Hi guys, welcome back to my channel. Friends, ನೋಡಿ, ಇವತ್ತು ನಿಮಗೆ ಎಂಬ್ರಾಯ್ಡ್ರಿ ಬಗ್ಗೆ ಹೇಳ್ಕೊಡೋಕ್ಕೆ ಅಂತ ಬಂದಿದ್ದೀನಿ. ನಾನೊಂದು ವಿಡಿಯೋ ಮಾಡಿದ್ದೆ, ನೀವು ಎಂಬ್ರಾಯ್ಡ್ರಿ ಕಲಿಬೇಕಂತ. ಅದರಲ್ಲಿ ತುಂಬ ಜನ ಇಂಟ್ರೆಸ್ಟ್ನ ತೋರಿಸಿದಿರಿ. ಅದಕ್ಕೋಸ್ಕರ ನಾನು ನಿಮಗೆ ಅದ್ರ ಬಗ್ಗೆ ಪೂರ್ತಿ ವಿವರವಾಗಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಇಲ್ಲಿ ತನಕ ನಾನು ನೋಡಿರೋ ಪ್ರಕಾರ ಈ ಥರ ಪೂರ್ತಿ ಟಿಪ್ಸನ್ನು ಒಂದೇ ಇದರಲ್ಲಿ ಯಾರೂ ಹೇಳ್ಕೊಟ್ಟಿಲ್ಲ. ಆದರೆ ನಾನೀಗ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಪೂರ್ತಿ ನೋಡಿಕೊಂಡು ಆಮೇಲೆ ನೀವು ಎಂಬ್ರಾಯ್ಡ್ರಿ ಕಲಿಯೋಕ್ಕೆ ಇಂಟ್ರೆಸ್ಟ್ನ ತೋರಿಸಿ. ಯಾವುದೇನೇ ಆದರೂ ಅಷ್ಟೇ ಕಲಿಯೋ ತನಕ ನಿಮ್ಮಲ್ಲಿ ತಾಳ್ಮೆ ಅನ್ನೋದಿರಬೇಕು. ಹಾಗೆಯೇ ಈ ವಿಡಿಯೋನೂ ಅಷ್ಟೇ ತಾಳ್ಮೆಯಿಂದ ಕೇಳ್ಕೊಳ್ಳಿ. ಏಕೆಂದರೆ ಎಂಬ್ರಾಯ್ಡ್ರಿ ಬಗ್ಗೆ ಕಲಿಬೇಕು ಅಂತ ಆಸಕ್ತಿ ಇರೋರಷ್ಟೇ ಈ ವಿಡಿಯೋನ ನೋಡ್ತೀರಿ ಅಂತ ಗೊತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದೇನು ಕಷ್ಟ ಅಲ್ಲ, ಆರಾಮಾಗಿ ಕಲಿಬೋದು. ಆದರೆ ನಿಮಗೆ ಕಲಿಯೋ ತನಕ ಸ್ವಲ್ಪ ತಾಳ್ಮೆ ಅನ್ನೋದಿರಬೇಕು ಅಷ್ಟೇ ಫ್ರೆಂಡ್ಸ್, ನನ್ನ ಕಡೆಯಿಂದ ನಾನು ನಿಮ್ಗೆ ಹೇಳೋದು. ಈಗ ಬನ್ನಿ, ಎಂಬ್ರಾಯ್ಡ್ರಿ ಕಲಿಬೇಕು ಅಂದರೆ ನಿಮಗೆ ಏನೇನು ಮೆಟೀರಿಯಲ್ಸ್ ಬೇಕು, ಸ್ಟಾರ್ಟಿಂಗ್ ಏನೇನು ಮೆಟೀರಿಯಲ್ಸ್ ಬೇಕು, ಮತ್ತು ನಿಮಗೆ ಕೊನೆಯಲ್ಲಿ ಕಲ್ತಾದ್ಮೇಲೆ ಏನೇನು ಬೇಕಾಗುತ್ತೆ ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಈಗ ನೀವು ಬಿಗಿನರ್ಸ್ಗಳು ನೋಡ್ತಾ ಇರ್ಬೋದು, ಈಗ ಕಲ್ತಿರೋರು ನೋಡ್ತಾ ಇರ್ಬೋದು. ನಿಮ್ಗೆ ಏನಾದರೂ ಒಂದೊಂದು ಗೊತ್ತಿಲ್ಲದೆ ಇರೋದನ್ನು ಸಹ ಈ ವಿಡಿಯೋದಲ್ಲಿ ನಿಮಗೆ ಉಪಯೋಗ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನೀವು ಏನಾದರೂ ಎಂಬ್ರಾಯ್ಡರಿ ಕಲಿಯೋದಿಲ್ಲ ಅನ್ನೋದಾದ್ರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ ನೀವು ಹೋಗ್ಬೋದು. ನೋಡಿ, ಈ ರೀತಿ ನಮಗೆ ಫಸ್ಟು ಎಂಬ್ರಾಯ್ಡ್ರಿ ವರ್ಕ್ಗೆ ಬೇಕಾಗಿರೋದೇ ರಿಂಗ್ಗಳು. ಈ ರೀತಿ ಎಲ್ಲ ಸೈಜು ರಿಂಗ್ಗಳನ್ನ ನಾವು ಇಟ್ಕೋಬೇಕು. ಆದರೆ ಈಗ ಕಲಿತಿದ್ದೀರಿ ಅಂದರೆ ನೀವು ಚಿಕ್ಕ ಸೈಜ್ ಅಷ್ಟೇ ತಗೊಂಡು ಕಲೀರಿ. ಮತ್ತೆ ನೋಡಿ, ಈ ರೀತಿ ಮಿಷಿನ್ ಹಾಕೋಕೆ ಥ್ರೆಡ್ ಬೇಕು. ಕಾಟನ್ ಥ್ರೆಡ್ ನಾವು ಹೂ ಕಟ್ತೀವಲ್ವಾ, ಕಿತ್ರೆ ಬರೋದು ಅಷ್ಟು ಇದಿರಬೇಕು ಥ್ರೆಡ್. ಈ ರೀತಿ ಥ್ರೆಡ್ನ ತಗೋಬೇಕಾಗುತ್ತೆ. ಸ್ಟಾರ್ಟಿಂಗ್ ನಿಮಗೆ ಬೇಕಾಗಿರೋದೇ ರಿಂಗು ಮತ್ತೆ ಬಟ್ಟೆ ಮತ್ತೆ ಈ ಥ್ರೆಡ್ ನೀವು ಕಲಿಬೇಕಾದ್ರೆ. ಯಾಕೆಂದ್ರೆ ನೀವು ಫಸ್ಟು ಮಿಷಿನಲ್ಲಿ ಹೊಲಿತಿದ್ದೀರಿ ಅಂದ್ರೆ ನಿಮ್ ಕೈ ಕೂರ್ಬೇಕಾಗುತ್ತೆ. ಕೈ ಕೂರುವಾಗ ನೀವು ಆದಷ್ಟು ಪ್ರಾಕ್ಟೀಸ್ ಮಾಡಬೇಕಾಗಿರೋದೇ ಈ ಕ್ಲಾತ್ ಮೇಲೆ. ನೋಡಿ, ಈ ರೀತಿ ಕ್ಲಾತನ್ನು ತಗೊಂಡಿದ್ದೀನಿ. ಇದು ಕಾಟನ್ನೇನೆ. ನೋಡಿ, ಇದು ಕಾಟನ್ನೇನೆ. ಪಾಪ್ಲಿನ್ ಬಟ್ಟೆ ಅಂತ ಕೇಳಿ ನೋಡಿ ಸಿಗುತ್ತೆ. ಇದು ಪೂರ್ತಿ ತೆಳುವಿರಲ್ಲ, ತಿಕ್ಕಾಗಿರುತ್ತೆ ಈ ಬಟ್ಟೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಕಲಿಯುವಾಗ ಯೂಸ್ ಮಾಡೋದ್ರಿಂದ ನಿಮಗೆ ಆ ಬಟ್ಟೆ ಅನ್ನೋದು ಪಿಂಚ್ಕೊಳ್ಳೋದು, ನೀವು ಯಾಕೆಂದ್ರೆ ಕಲಿಯುವಾಗಲೇ ನಿಮಗೆ ಮೂಡೌಟ್ ಆಗ್ಬಿಟ್ರೆ ಕಲಿಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ತರ ಪಾಪ್ಲಿನ್ ಕ್ಲಾತ್ ಇಲ್ಲಾಂದ್ರೆ ನಿಮ್ಮ ಬಟ್ಟೆ ಅಂಗಡಿಗಳಲ್ಲಿ ಕೇಳಿ ನೋಡಿ, ಸ್ವಲ್ಪ ತಿಕ್ಕಿರೋಂಥದ್ದು, ಲೈನಿಂಗಲ್ಲೇ ತಿಕ್ಕಿರೋಂಥದ್ದು ಬರುತ್ತೆ ಇದು ಸ್ವಲ್ಪ. ಅದನ್ನ ತಗೊಂಡು ಟ್ರೈ ಮಾಡಿ ನೋಡಿ. ನೀವು ಇದನ್ನು ಸ್ಟಾರ್ಟಿಂಗ್ ಕಲಿತಿದ್ದೀರಿ, ಇನ್ವೆಸ್ಟ್ ಮಾಡೋದು ಬೇಡ ಅನ್ನೋದಾದ್ರೆ ನಿಮ್ಮ ಹತ್ರ ಬ್ಲೌಸ್ ಪೀಸ್ ಇರುತ್ತೆ ಅಲ್ವಾ, ನಾನು ಹೋದ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೀನಿ ನೋಡಿ. ನೀಟಾಗಿ ನೀವು ಬ್ಲೌಸ್ ಪೀಸಿಂದಾನೇ ಮಾಡ್ಕೋಬೋದು. ಆದ್ರೆ ಇದನ್ನ ಏನು ಕೇಳ್ತಿದ್ದೀನಿ ಅಂದ್ರೆ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್, ಪದೇ ಪದೇ ಹೇಳ್ತಿದ್ದಾರೆ ಅಂತ. ಕಲಿಯುವಾಗ ಸ್ವಲ್ಪ ನಮಗೆ ಪಿಂಚ್ಕೊಳ್ಳೋದು ಸರಿಯಾಗಿ ಬರಲಿಲ್ಲ ಅಂತಂದ್ರೆ ಇದೇನು ಈ ತರ ಬರ್ತೈತೆ ಅಯ್ಯೋ ಅಂತ ಅನ್ಕೋಬಾರ್ದಲ್ವಾ. ಅದಕ್ಕೋಸ್ಕರ ಆದಷ್ಟು ಇದನ್ನ ನೀವು ಫಸ್ಟ್ ಪ್ರಾಕ್ಟೀಸ್ ನಾನು ಹೇಳ್ತೀನಿ. ನೆಕ್ಸ್ಟ್ ಫಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಯಾವ್ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ. ಆದ್ರೂ ನಿಮಗೆ ಏನಾದರೂ ಸಿಗುತ್ತೆ ಅನ್ನೋದಾದ್ರೆ ಈ ಕ್ಲಾತನ್ನ ತಗೊಳ್ಳಿ, ತಿಕ್ಕಾಗಿರುತ್ತೆ, ಈ ಕ್ಲಾತನ್ನ ತಗೊಳ್ಳಿ.
ಮತ್ತೆ ನೋಡಿ, ನಿಮ್ಮ ಥ್ರೆಡ್ ಬೇಕಾಗುತ್ತೆ ಅಲ್ವಾ? ಥ್ರೆಡ್ ನೋಡಿ, ಬುಲೋಟ್ ಕಂಪ್ನಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಬುಲೋಟ್ ಕಂಪ್ನಿ. ಇದನ್ನು ಹಾಕ್ಬೋದು, ರಾಜು ಹಾಕ್ಬೋದು, ರಾಜುನು ಚೆನ್ನಾಗಿ ಬರುತ್ತೆ. ತುಂಬ ವೆರೈಟಿ ಇದೆ. ಆದರೆ ನೀವು ಕಲಿಯುವಾಗ ಇದ್ರ ಬಗ್ಗೆ ಟೆನ್ಷನ್ ತಗೋಬೇಡಿ. ನಿಮಗೆ ಯಾವ ಸಿಗುತ್ತೆ ಅದರಲ್ಲೇ ಟ್ರೈ ಮಾಡಿ ನೋಡಿ. ಅದರಲ್ಲಿ ಏನು ಅಂದರೆ ಥ್ರೆಡ್ ಚೆನ್ನಾಗಿಲ್ಲ ಅಂತ ಅಂದರೆ ನೀವು ವರ್ಕ್ ಮಾಡುವಾಗ ಕಟ್ಟಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ರಾಜ್ ಅಥವಾ ಬುಲೋಟು ಈ ಥರ ಒಳ್ಳೆ ಕಂಪ್ನಿ ಯಾವ್ದು ಸಿಗುತ್ತೆ ನಿಮ್ಮ ಹತ್ರ ನೋಡಿಕೊಂಡು ನೀವು ಒಂದೊಂದು ತಗೊಂಡು ಯೂಸ್ ಮಾಡಿ ನೋಡಿ. ಯಾವುದು ಕಟ್ಟಾಗುತ್ತೆ, ಯಾವ್ದು ಚೆನ್ನಾಗಿ ಬರುತ್ತೆ ನಿಮಗೆ ಗೊತ್ತಾಗುತ್ತೆ. ಬೇರೆ ಬೇರೆ ಕಂಪ್ನಿನ ತಗೊಂಡು ಯೂಸ್ ಮಾಡಿ ನೋಡಿ, ಯಾವ್ದು ಚೆನ್ನಾಗಿ ಬರುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಈ ಮೂರು ಬೇಸಿಕ್ ಡಿಸೈನ್ ಅಂತಂದ್ರೆ ನಿಮಗೆ ಈ ಮೂರು ಖಂಡಿತವಾಗ್ಲೂ ಬೇಕು. ಥ್ರೆಡ್ ಬೇಕು, ಕಾಟನ್ ಬಟ್ಟೆ ಬೇಕು, ಮತ್ತೆ ರಿಂಗ್ ಬೇಕು, ಮತ್ತೆ ಮಿಷಿನ್ಗೆ ಹಾಕೊಳ್ಳೋಕೆ ಈ ಥ್ರೆಡ್, ಇದು ಬಾಬಿನ್ಗೆ ಹಾಕುವಂಥ ಥ್ರೆಡ್, ಇದು ಮೇಲ್ಗಡೆ ಹಾಕುವಂಥ ಥ್ರೆಡ್, ಇವೆರಡು ಬೇಕು. ಮತ್ತೆ ರಿಂಗ್ ಬೇಕು, ಬಟ್ಟೆ ಬೇಕು. ಇಷ್ಟು ನೀವು ಕಲಿಯುವಾಗ ಬೇಸಿಕ್ ಆಗಿ ಕಲಿಬೇಕಾಗಿರೋದು. ಅದಕ್ಕೋಸ್ಕರ ನೀವು ಎಷ್ಟು ಪ್ರಯತ್ನ ಪಟ್ಟು ವರ್ಕ್ ಮಾಡ್ತಾ ಹೋಗ್ತೀರಿ ಅಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ನಿಮಗೆ. ಮತ್ತೆ ನೀವು ವರ್ಕ್ ಮಾಡುವಾಗ ಕತ್ರಿನ ಉಪಯೋಗಿಸಬೇಡಿ. ನಾವು ವರ್ಕ್ನ ಮಾಡುವಾಗ ಆದಷ್ಟು ಕತ್ರಿನ ಉಪಯೋಗಿಸಬೇಡಿ. ಕಟ್ ಮಾಡೋದಕ್ಕೆ ಕಟರ್ ಅನ್ನೋದನ್ನ ಉಪಯೋಗಿಸ್ಕೊಳ್ಳಿ. ಮಿಷಿನಲ್ಲಿ ನಾವು ಏನಾದರೂ ಕಟ್ ಮಾಡ್ಕೋಬೇಕು ಅಂದ್ರೆ ಆದಷ್ಟು ಕಟರನ್ನು ಉಪಯೋಗಿಸಿ. ಮತ್ತೆ ನಮಗೆ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಮಾರ್ಕರ್ ಪೆನ್ಗಳು ಬೇಕು, ಪೆನ್ಸಿಲ್ ಬೇಕಾಗುತ್ತೆ, ಮತ್ತೆ ಪೆನ್ ಬೇಕಾಗುತ್ತೆ. ಇದನ್ನೆಲ್ಲ ನಾನು ಮುಂದೆ ನಿಮಗೆ ಕ್ಲಾಸ್ಗಳಲ್ಲಿ ವರ್ಕ್ ಮಾಡುವಾಗ ಮಾರ್ಕ್ ಮಾಡುವಾಗ ನೀಟಾಗಿ ಡೀಟೇಲ್ಸ್ ಹೇಳ್ಕೊಡ್ತೀನಿ. ಇದೇನೋ ಪೆನ್ಸಿಲ್ ಇಲ್ಲ ಅಂತ ಅಂದ್ರೆ ನೀವು ಮಾರ್ಕರ್ನು ಸಹ ಉಪಯೋಗಿಸ್ಬೋದು. ಆದರೆ ಇದು ಎಷ್ಟು ಸಣ್ಣ ಬರುತ್ತೆ ಅದನ್ನೆಲ್ಲ ನಾವು ಮಾಡ್ಕೋಬೋದು. ಇದನ್ನು ಚೆನ್ನಾಗಿರುತ್ತೆ, ಯಾಕೆಂದ್ರೆ ಚಿಕ್ಕ ಚಿಕ್ಕ ಡಿಸೈನ್ಸ್ಗಳನ್ನೆಲ್ಲ ಸ್ವಲ್ಪ ನೀಟಾಗಿ ಚೆನ್ನಾಗಿ ಮಾಡ್ಕೋಬೋದು. ಅದಕ್ಕೋಸ್ಕರ ಪೆನ್ಸಿಲ್ಗಳನ್ನ ತಗೊಳ್ಳಿ, ತುಂಬಾ ಇದಾಗುತ್ತೆ. ನೀವು ಕಲ್ತ ಮೇಲೆ ಇದೆಲ್ಲ ಬೇಕಾಗುತ್ತೆ. ಕಲಿಯೋ ತನಕ ನಾನು ಬೇಸಿಕ್ ಅಂತ ಹೇಳೋದ್ನಲ್ಲ ಅದು ಬೇಕಾಗುತ್ತೆ. ಇದನ್ನು ಅಷ್ಟೇ ನೋಡಿ, ಮಾರ್ಕ್ ಮಾಡಿದಾಗ ನಾವು ಅದ್ರ ಮೇಲೆ ಈ ರೀತಿ ಮಾಡೋದ್ರಿಂದ ಆ ಮಾರ್ಕರ್ ಅನ್ನೋದು ಹಿಂದೆಗೂ ಬೀಳುತ್ತೆ. ಇದನ್ನೆಲ್ಲ ನಾನು ನೆಕ್ಸ್ಟು ಹೇಳ್ಕೊಡ್ತೀನಿ ನಾನು ನಿಮ್ಗೆ ಇದು ಮಾಡುವಾಗ. ಇದನ್ನು ಅಷ್ಟೇ ನೋಡಿ, ನಾವು ಇದು ಥ್ರೆಡ್ನ ರಿಮೂವ್ ಮಾಡುವಂಥದ್ದು. ನಾವು ಏನಾದ್ರು ಹೊಲಿಗೆ ಹಾಕುವಾಗ ಸ್ವಲ್ಪ ಏನಾದ್ರು ರಾಂಗ್ ಆಗಿ ಬಂತು ಹೊಲಿಗೆ ಅನ್ನೋದಾದ್ರೆ ಈ ಇದರಿಂದ ನಾವು ಆರಾಮಾಗಿ ತೆಗಿಬೋದು. ಅದಕ್ಕೋಸ್ಕರ ಇದನ್ನು ಬೇಕಾಗುತ್ತೆ, ಇಲ್ಲ ಅಂದ್ರೂ ನಡೆಯುತ್ತೆ. ನಾನು ವರ್ಕ್ ಮಾಡ್ತಾ ನಿಮಗೆ ಅದ್ರನ್ನು ಟಿಪ್ಸ್ಗಳನ್ನ ಹೇಳ್ತೀನಿ ನೋಡಿ. ನೀವು ವರ್ಕ್ ಮಾಡೋದು ಕಲ್ತ ಮೇಲೆ ಈ ಟೇಪು ಬೇಕೇ ಬೇಕು. ಟೈಲರಿಂಗ್ ಕಲಿಯೋದಾಗಿರ್ಲಿ ಅಥವಾ ಎಂಬ್ರಾಯ್ಡ್ರಿ ಕಲಿಯೋದಾಗಿರ್ಲಿ ನಮಗೆ ಅಳತೆಗೆ ಟೇಪ್ ಅನ್ನೋದು ಬೇಕೇ ಬೇಕು. ಇದನ್ನು ಯೂಸ್ ಮಾಡ್ಕೋಬೇಕು ನೀವು. ಮತ್ತೆ ಇದೇನು ಗುಂಡ್ಪಿನ್ಗಳು ಏನೋ ತಗೊಂಡಿದ್ದೀನಿ ಅಂತ ಅಂದ್ರೆ, ನಾವು ಡಿಸೈನ್ನ ಟ್ರೈ ಮಾಡುವಾಗ ಟ್ರೇಸಿಂಗ್ ಮಾಡಬೇಕಾಗುತ್ತೆ. ಆಗ ನಮಗೆ ಟ್ರೇಸಿಂಗ್ ಪೇಪರ್ ಬೇಕಾಗುತ್ತೆ, ಮತ್ತೆ ಈ ತರ ಗುಂಡ್ಪಿನ್ ಬೇಕಾಗುತ್ತೆ. ಇದನ್ನೆಲ್ಲ ನಾನು ಮುಂದೆ ನಿಮಗೆ ಕ್ಲಾಸಸ್ನ ಹಾಕಿದಾಗ ಹೇಳ್ಕೊಡ್ತಾ ಹೋಗ್ತೀನಿ. ನಿಮ್ಮ ಹತ್ರ ಇದ್ರೆ ಸೇಫ್ ಆಗಿ ಇಟ್ಕೊಂಡಿರಿ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಇದ್ರ ಉಪಯೋಗಗಳು ಏನು ಅಂತ ನೀಟಾಗಿ ಹೇಳ್ಕೊಡ್ತೀನಿ. ಮತ್ತೆ ರಾಲ್ಸನ್ ಮಿಷಿನ್ಗೆ ಸೂಜಿಗಳು ಬೇಕಾಗುತ್ತೆ. ಅದಕ್ಕೆ 14 ಅಥವಾ 16 ನಂಬರ್ ಸೂಜಿ ಉಪಯೋಗಿಸ್ಕೋಬಹುದು. ನೋಡಿ, ಈಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಇರೋದು ಇದೇನೆ ಅಲ್ವಾ, ಹ್ಯಾಂಗಿಂಗ್ ಬೀಡ್ಗಳು. ಇದರಲ್ಲಿ ಎಲ್ಲ ತರ ಕಲರ್ ಇರುತ್ತೆ, ಗ್ರೀನು, ರೆಡ್, ಪಿಂಕು ಎಲ್ಲ ಕಲರ್ ಇರುತ್ತೆ. ಇದನ್ನ ತಗೋಬೇಕಾಗುತ್ತೆ. ಯಾಕೆಂದ್ರೆ ನೀವು ಬ್ಲೌಸ್ಗಳಿಗೆ ವರ್ಕ್ ಮಾಡಿದಾಗ ಇದನ್ನು ಸಹ ಬೇಕಾಗುತ್ತೆ. ಮತ್ತೆ ನಿಮಗೆ ಗೊತ್ತಿರೋ ಹಾಗೆ ಇದು ಸ್ಟೋನ್ ಚೈನನ್ನು ಬೇಕಾಗುತ್ತೆ. ಈಗೆಲ್ಲ ಸ್ಟೋನ್ ಚೈನು ಹಾಕಿದ್ರೇನೆ ಗ್ರ್ಯಾಂಡ್ ಆಗಿ ಕಾಣೋದು. ನೋಡಿ, ಈ ಸ್ಟೋನ್ ಚೈನ್ ಹಾಕಿದ್ರೇನೆ ಗ್ರ್ಯಾಂಡ್ ಆಗಿ ಕಾಣೋದು. ಈ ತರ ಸ್ಟೋನ್ ಚೈನು ಸಹ ಬೇಕಾಗುತ್ತೆ. ಮತ್ತೆ ನೋಡಿ, ಇದು ಬಾಲ್ ಚೈನ್. ಇದೆಲ್ಲ ಫ್ರೆಂಡ್ಸ್ ನೋಡ್ಕೊಳ್ಳಿ. ನಿಮ್ಗೆ ಏನಾದ್ರು ನೀವು ಹಳ್ಳಿಲೇ ಇರ್ಬೋದು, ಎಲ್ಲೇ ಇರ್ಬೋದು, ಸಿಗೋದಿಲ್ಲ ಅಂತ ಅಂದ್ರೆ ನಾನು ನಿಮಗೆ ಅವ್ರ ಕಾಂಟ್ಯಾಕ್ಟ್ನ ಕೊಡ್ತೀನಿ. ಇಲ್ಲ ಅಂದ್ರೆ ನಾನು ಹೇಳಿದ್ನಲ್ಲ, ನನ್ನ ವಿಡಿಯೋಗೆ ಹೋಗಿ ವಿಸಿಟ್ ಮಾಡಿ, ಅಲ್ಲಿ ನಾನು ಹೇಳಿದ್ದೀನಿ ಯಾರ ಹತ್ರ ಕಲಿತೆ, ನಾನು ಹೇಗೆ ಕಲಿತೆ, ನಿಮ್ಗೂ ಏನಾದ್ರು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ದೀನಿ. ನೋಡಿ, ಇದು ಗೋಲ್ಡ್ ಕಲರು, ಇದು ಸಿಲ್ವರ್ ಕಲರು, ಇದು ಕಾಪರ್ ಕಲರು.
ನೋಡಿ, ಇದು ಗೋಲ್ಡ್ ಕಲರ್, ಇದು ಸಿಲ್ವರ್ ಕಲರ್, ಇದು ಕಾಪರ್ ಕಲರ್. ಈ ಮೂರು ನಮಗೆ ಸೀರೆಗಳಿಗೆ ಬರುವಂತ ಬಾರ್ಡರ್ ಕಲರ್ಗಳು. ಹಾಗಾಗಿ ಗೋಲ್ಡು ಬೇಕಾಗುತ್ತೆ, ಕಾಪರು ಬೇಕಾಗುತ್ತೆ, ಸಿಲ್ವರು ಬೇಕಾಗುತ್ತೆ. ಯಾವ ಸೀರೆಗೆ ಯಾವುದು ಬಾರ್ಡರ್ ಬಂದಿರುತ್ತೆ ಜರಿ ಥ್ರೆಡ್ಗಳು, ಅದನ್ನ ನೋಡ್ಕೊಂಡು ನಾವು ಬಾಲ್ ಚೈನನ್ನ ಅಟ್ಯಾಚ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ಇದನ್ನು ಅಷ್ಟೇನೆ, ನಾವು ಅಲ್ಲಿ ಲೋಡಿಂಗ್ ಸ್ಟಿಚ್ ಹಾಕುವಾಗ ಬೇಕಾಗುತ್ತೆ ಈ ಥ್ರೆಡ್, ಇದನ್ನು ಬೇಕಾಗುತ್ತೆ. ನೋಡಿ, ಈ ಮೂರು ಕಲರು ಜರಿ ಥ್ರೆಡ್ ಬೇಕಾಗುತ್ತೆ. ಗೋಲ್ಡಲ್ಲಿ ಸ್ವಲ್ಪ ಡಲ್ಲು ಡಾರ್ಕು, ಇದ್ರ ಗೋಲ್ಡಲ್ಲಿ ತುಂಬಾ ಇದೆ ಫ್ರೆಂಡ್ಸ್. ಅದನ್ನು ನಾನು ಮುಂದೆ ಹೇಳ್ತೀನಿ ನಿಮ್ಗೆ ವರ್ಕ್ ಮಾಡುವಾಗ. ಸದ್ಯಕ್ಕೆ ನಾನು ಹೇಳ್ತಿರೋದನ್ನ ಗಮನ ಇಟ್ಟು ನೋಡ್ಕೊಳ್ಳಿ, ಯಾಕೆಂದ್ರೆ ಐಡಿಯಾಸ್ಗೋಸ್ಕರ ನೀವು ಕಲಿತೀನಿ ಅಂದ್ರೆ ಏನೇನು ಬೇಕಾಗ್ಬೋದು ಅನ್ನೋದಕ್ಕೋಸ್ಕರ. ಇದನ್ನು ಅಷ್ಟೇ ನಾನು ಹೇಳಿದ್ನಲ್ಲ, ಇಲ್ಲಿ ಕಾಪರ್ ಕಲರ್ ಬಾಲ್ ಚೈನು, ಹಾಗೇನೆ ಅದಕ್ಕೂ ನೋಡಿ ಗೋಲ್ಡು, ಸಿಲ್ವರು, ಕಾಪರು ಈ ಮೂರು ಕಲರು ಜರಿ ಥ್ರೆಡ್ ಬೇಕಾಗುತ್ತೆ. ಇನ್ನ ಇದು ಏನು ಅಂತ ಹೇಳಿದ್ರೆ ಮಿರರ್ ವರ್ಕ್ ಬರುತ್ತಲ್ವಾ ಫ್ರೆಂಡ್ಸ್, ಮಿರರ್ ವರ್ಕನೇ ಇದು ಒಂಥರ ಸ್ಟಿಕ್ಕರ್ ಟೈಪು. ಇದನ್ನ ನಾವು ನೋಡಿ ನೋಡಿ ಈ ರೀತಿ ಗಮ್ ರೀತಿ ಬರುತ್ತೆ. ನಾವು ಇದನ್ನ ಈ ರೀತಿ ಹಿಂಗೆ ಬಟ್ಟೆಗೆ ಹಾಕ್ಬಿಟ್ಟು ಆ ವರ್ಕ್ನ ಮಾಡ್ಬೋದು. ಇದು ಈಸಿ ಇರುತ್ತೆ. ಇದು ಸ್ಟಿಕ್ಕರು ಈ ರೀತಿನೂ ಬರುತ್ತೆ, ರೌಂಡ್ ಶೇಪು ಮತ್ತೆ ಸ್ಕ್ವೇರ್ ಶೇಪಲ್ಲಿ ಇರುತ್ತೆ. ನೋಡಿ, ಇದನ್ನು ನೀವೆಲ್ಲ ಬ್ಲೌಸ್ ಹೊಲಿಯೋದು ಕಲ್ತ ಮೇಲೆ ನಾನು ತುಂಬಾ ವರ್ಕ್ಗಳದ್ದು ನಿಮಗೆ ಐಡಿಯಾಸ್ಗಳನ್ನ ಕೊಡ್ತೀನಿ. ನೀವು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ನ ಕೊಡಿ, ಈ ವಿಡಿಯೋಗೆ ಲೈಕ್ನ ಕೊಡಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಯಾಕೆಂದ್ರೆ ಅರ್ಧ ನೋಡ್ಬಿಟ್ಟು ಅರ್ಥ ಆಗದೇ ಸುಮ್ಮನೆ ಕಮೆಂಟಲ್ಲಿ ಕ್ವಶನ್ ಕೇಳಬೇಡಿ. ವಿಡಿಯೋ ಮಾಡಿರೋದೇ ನೀವು ನೋಡ್ಕೊಂಡು ತಿಳ್ಕೊಳ್ಳಿ ಅಂತ. ನೀವು ಕಷ್ಟಪಟ್ಟು ವಿಡಿಯೋ ಮಾಡಿ ಎಡಿಟ್ ಮಾಡಿ ನಾವು ಬಿಟ್ಟಿರ್ತೀವಿ, ಅದರಲ್ಲೂ ಮತ್ತೆ ಕ್ವಶನ್ ಕೇಳ್ತೀರಿ ಅಲ್ವಾ. ಪೂರ್ತಿ ವಿಡಿಯೋ ನೋಡಿ ದಯವಿಟ್ಟು. ಇಂಟ್ರೆಸ್ಟ್ ಇರೋರು ಪೂರ್ತಿ ವಿಡಿಯೋ ನೋಡ್ಕೊಂಡು ನಾವು ಏನು ಹೇಳಿರ್ತೀವಿ ಅದನ್ನ ಗಮನದಲ್ಲಿ ಇಟ್ಕೊಂಡು ಇಂಟ್ರೆಸ್ಟ್ ಆಯಿತು ಅಂದ್ರೆ ನೀವು ನಮ್ಮ ವಿಡಿಯೋನ ಕ್ಲಾಸ್ಗಳನ್ನ ಹಾಕ್ತಾ ಹೋಗ್ತೀನಿ. ನಾನು ಸ್ಟಾರ್ಟಿಂಗ್ ಪಾಯಿಂಟು 1 2 3 ಎಲ್ಲ ಫ್ರೀ ಆನ್ಲೈನ್ ಕ್ಲಾಸ್ನ ಮಾಡ್ತಾ ಇದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಅದನ್ನ ನೋಡ್ಕೊಂಡು ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಆದರೆ ಕಲಿಯೋರು ಸ್ಕಿಪ್ ಮಾಡದೆ ನೋಡಿ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಆಗ್ಲೇ ನಿಮಗೆ ಅರ್ಥ ಆಗೋದು. ನೋಡಿ ಫ್ರೆಂಡ್ಸ್, ಇದನ್ನು ಪ್ಯಾಸ್ಟಿಕ್ ರಿಂಗ್ಗಳೇನೆ, ಸ್ಕ್ವೇರು ಮತ್ತೆ ರೌಂಡಲ್ಲಿ ಇದೆ. ಆದರೆ ಇದು ಏನೋ ಗಮ್ಮಿರಲ್ಲ, ಈ ರೀತಿ ಸ್ಟಿಕ್ಕರ್ ಟೈಪ್ ಇರಲ್ಲ, ಹೀಗೆ ಬಿಡಿ ಬಿಡಿನೇ ಇರುತ್ತೆ. ಇದನ್ನ ನಾವು ಇಟ್ಟು ವರ್ಕ್ ಮಾಡಬೇಕಾಗುತ್ತೆ. ಇಷ್ಟು ಮೆಟೀರಿಯಲ್ಸ್ ಬೇಕೇ ಬೇಕು ನಿಮಗೆ. Embroidery work ಕಲಿತೀನಿ ಅಂದರೆ ಕಲಿತೀನಿ, ನಾವು ವರ್ಕ್ ಮಾಡ್ತೀವಿ, ಬ್ಲೌಸ್ಗಳಿಗೆ ವರ್ಕ್ ಹಾಕ್ತೀವಿ ಅಂದರೆ ಇಷ್ಟು ಮೆಟೀರಿಯಲ್ಸ್ ಬೇಕಾಗುತ್ತೆ ನಿಮಗೆ. ನೋಡಿ, ಇದರಲ್ಲಿ ನೀವು ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ರಿಂಗ್ಗಳಿದೆ ಅಲ್ವಾ, ನಿಮಗೆ ಇಲ್ಲಿ ಏನಾದರೂ ಬರ್ದಿಲ್ಲ ಅಂತ ಅಂದ್ರೆ ನಿಮಗೆ ರಿಂಗು ಯಾವ ಸೈಜ್ ಒಂದು ಅಂತ ಗೊತ್ತಾಗ್ತಿಲ್ಲ ಅಂದ್ರೆ ನೋಡಿ ಈಗ ಇಟ್ಕೊಳ್ಳಿ. ಇದು 16ನೇ ನಂಬರು. ಈಗ ನೋಡಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಈ ರೀತಿ ಟೇಪ್ನ ಇಟ್ಕೊಂಡು ಹೀಗೆ ನೋಡ್ಕೊಳ್ಳಿ. ನೋಡಿ 16ನೇ ನಂಬರ್ ಒಂದು ಇದು ರಿಂಗು, ದೊಡ್ಡ ರಿಂಗು. ನೋಡಿ ಇದು 14, ಇದು 12, ಇದು 10ನೇ ನಂಬರು, ಇದು 7ನೇ ನಂಬರು, ಇದು 5ನೇ ನಂಬರು.
5ನೇ ನಂಬರು, 7ನೇ ನಂಬರು, 10ನೇ ನಂಬರು, 12ನೇ ನಂಬರು, 14, 16 ಇಷ್ಟು ಸೈಜ್ ಬೈ ಸೈಜ್ ಬೇಕಾಗುತ್ತೆ. ನೀವೆಲ್ಲ ಪೂರ್ತಿ ನೀಟಾಗಿ ಕಲ್ತ ಮೇಲೆ ಈ ರೀತಿ ಸೈಜ್ ಬೈ ಸೈಜ್ ತಗೊಳ್ಳಿರುತ್ತೆ. 16 ತನಕ ಬ್ಲೌಸ್ಗಳು ಈಗ ಹೆವಿ ನೆಕ್ ಇರುತ್ತೆ ಅಲ್ವಾ, ಅವ್ರಿಗೆಲ್ಲ ಹಾಕ್ತೀವಿ ಅಂದರೆ ಈ ರೀತಿ 16ನೇ ನಂಬರ್ದೆಲ್ಲ ಬೇಕಾಗುತ್ತೆ. ಯಾಕೆಂದರೆ ಅವರು ಸ್ವಲ್ಪ ವಿಡ್ತು ಎಲ್ಲ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಡಿಸೈನ್ಗೆ ಈ ರೀತಿ 16 ನಂಬರ್ ಬೇಕಾಗುತ್ತೆ. ಮತ್ತೆ ಸ್ವಲ್ಪ ಮೀಡಿಯಂ ಇರ್ತಾರೆ ಅಂದವ್ರಿಗೆ ಮೀಡಿಯಂ ಡಿಸೈನ್ ಎಲ್ಲ ಇರುತ್ತೆ ಅನ್ನೋರ್ಗೆ ಬೇಕಾಗುತ್ತೆ, ಈ ಡಿಸೈನ್ ಬೇಕಾಗುತ್ತೆ. ಇದನ್ನು ಅಷ್ಟೇ ಮೀಡಿಯಂ ಮತ್ತೆ ಸಣ್ಣ ಇರ್ತಾರಲ್ವ ಅವ್ರುಗಳಿಗೆ ಎಲ್ಲ ವರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವು ಏನು ಅಂದರೆ ಸ್ಲೀವ್ಗಳಿಗೆ ಹಾಕೊಂಡು ವರ್ಕ್ ಮಾಡೋದಕ್ಕೆ ಬೇಕಾಗುತ್ತೆ ಇದು ಮತ್ತೆ ಇದು ಎಲ್ಲ. ಮತ್ತೆ ಸ್ಲೀವ್ಗಳಿಗೆ ಆಗ್ಬೋದು, ಇಲ್ಲ ನಾವು ಇನ್ಯಾವ್ದಾದ್ರು ಫ್ಲವರ್ ಡಿಸೈನ್ ಮಾಡ್ತೀವಿ ಅಂತಂದರೆ ಈ ರೀತಿ ಚಿಕ್ಕದು ಬೇಕಾಗುತ್ತೆ. ಯಾಕೆಂದರೆ ನಾವು ಒಂದಿಷ್ಟಾಗ್ಲ ಮಾತ್ರ ಒಂದು ಫ್ಲವರ್ನ ಹಾಕ್ತೀವಿ ಅಂದಾಗ ಈ ರೀತಿ ಚಿಕ್ಕದನ್ನು ತಗೊಂಡ್ರೆ ಸಾಕು. ನೋಡಿ, ಇದೆಲ್ಲ ಫ್ಲವರ್ಗಳು ಹಾಕೋದಕ್ಕೆ ಚಿಕ್ಕ ಚಿಕ್ಕದಾಗಿ ಬೇಕಾಗುತ್ತೆ. ನೋಡಿ, ನೀವು ರಿಂಗ್ ಬಗ್ಗೆ ಹೇಳೋದಾದ್ರೆ ಈ ಥರ ಟೈಟ್ ಮತ್ತು ಲೂಸ್ ಮಾಡೋದೆಲ್ಲ ಕೊಟ್ಟಿರ್ತಾರೆ. ನೀವು ಇದು ನೀಟಾಗಿ ಇದನ್ನು ಎಲ್ಲ ನೀಟಾಗಿ ಈ ರೀತಿ ಶೈನಿಂಗ್ ಮಾಡ್ಕೋಬೇಕಾಗುತ್ತೆ. ಇದೇನಿರುತ್ತೆ ಇದನ್ನ ನೀಟಾಗಿ ಉಜ್ಕೊಂಡು ಶೈನಿಂಗ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಇಲ್ಲಾಂದ್ರೆ ಬಟ್ಟೆಗೆ ಅದೇನಾದ್ರು ಸಿಗುರು ಹೊಡೆದಿರುತ್ತೆ ನೋಡಿ, ಇಲ್ಲೆಲ್ಲ ಓಪನ್ ಆಗಿರುತ್ತೆ, ಅದೆಲ್ಲ ಬಿಟ್ಕೊಂಡ್ರೆ ಬಟ್ಟೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ಶೈನಿಂಗ್ ಮಾಡ್ಕೋಬೇಕು ನೀವು ಉಜ್ಕೊಂಡು. ಇಲ್ಲ ಅಂದ್ರೆ ಟೇಪನ್ನು ತಗೊಂಡು ಟೇಪನ್ನು ನೀಟಾಗಿ ಸುತ್ಕೋಬೇಕಾಗುತ್ತೆ. ಯಾವ್ದಾದ್ರು ಟೇಪ್ ತಗೊಳ್ಳಿ. ನಾನಿಲ್ಲಿ ನೀಟಾಗಿ ಶೈನಿಂಗ್ ಮಾಡ್ಕೊಂಡಿರೋದ್ರಿಂದ ನಾನು ಯಾವುದೇ ಟೇಪ್ ಹಾಕೊಂಡಿರ್ಲಿಲ್ಲ. ನಾನು ವಿಡಿಯೋದಲ್ಲೆಲ್ಲ ತೋರಿಸ್ತಾರಲ್ಲ ಅಂತ ಇದೊಂದಕ್ಕೆ ಹಾಕಿದ್ದೆ ಅಷ್ಟೇನೆ. ಅದೇ ಬಟ್ಟೆ ಡ್ಯಾಮೇಜ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಟೇಪನ್ನು ಹಾಕೋಬೇಕಾಗುತ್ತೆ. ಇಲ್ಲಾಂದ್ರೆ ನೀಟಾಗಿ ಶೈನಿಂಗ್ ಮಾಡ್ಕೊಂಡ್ರೆ ನೀಟಾಗಿ ಅದನ್ನು ಸಹ ಉಪ್ಪು ಶೀಟು ಏನು ಹೇಳ್ತೀರಿ ನನಗೆ ಗೊತ್ತಿಲ್ಲ, ಅದಕ್ಕೆ ಯಾವ್ಯಾವ ಕಡೆ ಏನೇನು ಹೇಳ್ತಾರೆ ಅಂತ. ಆದರೆ ಶೈನಿಂಗ್ ಮಾಡ್ಕೊಂಡ್ರೆ ಅದು ಬಟ್ಟೆ ಡ್ಯಾಮೇಜ್ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಶೈನಿಂಗ್ ಬೇಕು, ಮತ್ತೆ ಟೇಪನ್ನು ಹಾಕೋಬೇಕು. ನಾನು ಆಗಲೇ ನಿಮಗೆ ಹೇಳ್ದಾಗೆ ನೋಡಿ, ಇದೆಲ್ಲ ಬ್ಲೌಸ್ ಪೀಸ್ಗಳು, ಇದೆಲ್ಲ ಬ್ಲೌಸ್ ಪೀಸ್ಗಳು ನೋಡಿ. ಟ್ರೈ ಮಾಡುವಾಗ ಬೇಸಿಕ್ ಡಿಸೈನಲ್ಲಿ ನಾನು ಕಲಿಯುವಾಗ ಫಿನಿಶಿಂಗ್ ಏನು ಬಂದಿಲ್ಲ, ಈಗೇನೆ ಬಂದಿರೋದು. ತುಂಬ ಅಂದರೆ ತುಂಬ ಬಟ್ಟೆಗಳಿಗೆ ಹಾಕಿ ಹಾಕಿ ಪ್ರಾಕ್ಟೀಸ್ ಮಾಡಿರುವಂಥದ್ದು ಇದೆಲ್ಲ ತೋರಿಸಿದ್ದೀನಿ ನಾನು ಹೋದ ವಿಡಿಯೋದಲ್ಲೆಲ್ಲ, ಇದ್ರ ಬಗ್ಗೆ ಎಲ್ಲ ತೋರಿಸಿದ್ದೀನಿ. ನೀವು ಬೇಕು ಅಂದರೆ ವಿಡಿಯೋನ ನೋಡಿ, ನೀವು ತಮ್ಮನೆಲ್ಲ ಹಾಕಿದ್ದೀನಿ, ಅದನ್ನು ನೋಡಿ, ಅದರಲ್ಲಿ ತುಂಬ ಮಾಹಿತಿಗಳು ಸಿಗುತ್ತೆ ನಿಮಗೆ. ನೋಡಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡ್ಕೊಂಡು ನೋಡಿ. ನೋಡಿ, ಇದೆಲ್ಲ ನಾವು ಪ್ರಾಕ್ಟೀಸ್ ಮಾಡುವಾಗ ಕಲ್ತಿರೋಂಥದ್ದು. ನೋಡಿ ಎಷ್ಟು ಯಾವ್ಯಾವ ರೀತಿ ಹಾಕಿದ್ದೀವಿ ಇಲ್ಲಿ. ಸುಮ್ಮನೆ ಬ್ಲೌಸ್ ಪೀಸಿಗೆ ಹಾಕಿ ಈ ರೀತಿ ಕಲ್ತಿರುವಂಥದ್ದು. ನೀವು ಸಹ ನಿಮ್ಗೆ ಏನಾದ್ರು ಈ ರೀತಿ ಬಟ್ಟೆ ಸಿಗಲಿಲ್ಲ ಅಂದರೆ ಆರಾಮಾಗಿ ಬ್ಲೌಸ್ ಪೀಸಿಗೆ ಹಾಕೊಂಡು ಟ್ರೈ ಮಾಡಿ. ಬ್ಲೌಸ್ ಪೀಸ್ ಇದ್ದೇ ಇರುತ್ತೆ ಅಲ್ವಾ ನಮ್ಮ ಹತ್ರ, ಅದನ್ನು ಹಾಕೊಂಡು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕ್ಯಾನ್ವಾಸ್ ಯಾವ್ದು ಬೇಕು ಏನು ಎಲ್ಲ ಹೇಳ್ತೀನಿ ನಾನು. ರಿಂಗನ್ನು ಅಟ್ಯಾಚ್ ಮಾಡೋದು ತೋರಿಸ್ಕೊಡ್ತೀನಲ್ಲ, ಆಗ ಹೇಳ್ಕೊಡ್ತೀನಿ. ನೋಡಿ, ಈ ರಿಂಗ್ ಜೊತೆಗೆ ನಮಗೆ ಈ ರೀತಿ ಗ್ಲೂನು ಬೇಕಾಗುತ್ತೆ. ಈ ರೀತಿದು ಯಾವ್ದನ್ನಾರು ಯೂಸ್ ಮಾಡ್ಬೋದು. ಇದು ಬೇಗ ಗಮ್ ಅನ್ನೋದು ಸ್ವಲ್ಪ ಜಾಸ್ತಿ ಹಿಡಿದಿಟ್ಕೊಳ್ಳುತ್ತೆ. ಇದನ್ನಾದರೂ ತೊಗೊಳ್ಳಿ, ಇದನ್ನಾದರೂ ತೊಗೊಳ್ಳಿ. ಮತ್ತು ನಾವು ವರ್ಕನ್ನು ಮಾಡಿದ್ಮೇಲೆ ಈ ರೀತಿ ಕುಂದನನ್ನು ಹಾಕಬೇಕಾಗುತ್ತೆ. ನೋಡಿ, ಇದೆಲ್ಲ ಮುಂದೆ ನೀವು ಕಲ್ತ ಮೇಲೆ ಬೇಕಾಗುವಂಥ ಮೆಟೀರಿಯಲ್ಸ್ಗಳು. ನೋಡಿ, ನಾನಿಲ್ಲಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಬೇಕಾಗುತ್ತೆ ನೀವು ಎಂಬ್ರಾಯ್ಡ್ರಿ ಕಲ್ತ ಮೇಲೆ ಇದೆಲ್ಲ ಯೂಸಿಗೆ ಬರುವಂಥದ್ದು. ನೀವು ಯಾವ ರೀತಿ ವರ್ಕನ್ನು ಹಾಕ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಡಿಸೈನ್ಗಳು. ಕುಂದನ್ಗಳಾಗ್ಬೋದು, ಸ್ಟೋನ್ ಆಗ್ಬೋದು, ಯಾವುದೇ ಆದರೂ ಅಷ್ಟೇ ನೀವು ಯಾವ ಡಿಸೈನ್ ಹಾಕ್ತೀರಿ ಅದ್ರ ಮೇಲೆ ಇದೆಲ್ಲ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಸಿಗುತ್ತೆ ಕಲರ್ ಮ್ಯಾಚಿಂಗಲ್ಲಿ. ವೈಟು ಯಾವ್ಯಾವ್ದು ಬೇಕು ಎಲ್ಲ ಕಲರು ಇದೆ ನೋಡಿ. ಇದು ಕಾಸು ಡಿಸೈನ್ ಮಾಡುವಾಗ ಹಾಕೊಳ್ಳೋದಕ್ಕೆ. ನೋಡಿ, ಇದು ಬೀಡು, ಇದು ನೋಡಿ ಸ್ಟೋನ್ ಚೈನು. ಇದು ಸ್ವಲ್ಪ ದಪ್ಪ ಇದೆ, ಆಗಲೇ ತೋರಿಸಿದ್ನಲ್ಲ ಅದು ಸಣ್ಣ ಇದೆ. ನೋಡಿ, ಇದರಲ್ಲೂ ಶೇಪು ಬೇರೆ ಬೇರೆ ಥರ ಇರುತ್ತೆ. ನಮಗೆ ಯಾವುದು ಡಿಸೈನ್ಗೆ ಬೇಕಾಗುತ್ತೆ ನೋಡಿಕೊಂಡು ಅದನ್ನು ಯೂಸ್ ಮಾಡ್ಬೋದು. ಮತ್ತು ಇದು ಸಿಲ್ವರ್ ಬೀಡ್ಸ್ಗಳು ಮತ್ತು ಪರ್ಲು, ಇದೆಲ್ಲ ಡಿಸೈನ್ಗೆ ನಾವು ಒಂದೊಂದು ಹೇಳ್ತೀನಿ ಮುಂದೆ. ಫ್ಲವರ್ಗಳಿಗೆಲ್ಲ ಒಂದೊಂದು ಮಧ್ಯಕ್ಕೆ ಇದನ್ನೆಲ್ಲ ಆ್ಯಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ಕ್ಲಾಸಸ್ಗಳನ್ನ ಹಾಕ್ತೀನಲ್ವ, ಆಗ ವರ್ಕ್ಗಳನ್ನ ಹೇಳ್ಕೊಡ್ತೀನಲ್ಲ, ಆಗ ನಿಮಗೆ ಯಾವುದ್ಯಾವುದು ಯಾವ್ಯಾವ ರೀತಿ ಯಾವ ಟೈಮಲ್ಲಿ ಯಾವ ಡಿಸೈನ್ಗೆ ಯೂಸ್ ಆಗುತ್ತೆ ಅನ್ನೋದನ್ನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನಾನು ಒಂದು ಬಾಕ್ಸನ್ನು ತೊಗೊಂಡು ಈ ರೀತಿ ಹಾಕಿಟ್ಕೊಂಡಿದ್ದೀನಿ. ನಿಮಗೂ ಯೂಸ್ ಆಗುತ್ತೆ ಅನ್ನೋದಾದರೆ ಈ ಥರ ಒಂದರಲ್ಲೇ ಹಾಕಿ ಇಟ್ಕೋಬೋದು ನೀಟಾಗಿ. ನೀವು ಬೇಕು ಅಂದರೆ ಈ ರೀತಿ ಹಾಕಿ ಇಟ್ಕೊಳ್ಳಿ, ನೀಟಾಗಿ ಎಲ್ಲ ಒಂದೇ ಕಡೆ ಇರುತ್ತೆ. ಈ ರೀತಿ ಹಾಕಿ ಇಟ್ಕೋಬೋದು. ಮತ್ತು ಯಾವುದ್ರಲ್ಲಿ ಯಾವುದಿದೆ ಅಂತಲೂ ಕಾಣಿಸುತ್ತೆ ನಮಗೆ. ಈ ರೀತಿ ಇಟ್ಕೊಂಡು ನೋಡಿದ್ರೆ ನಮಗೆ ನೀಟಾಗಿ ಯಾವ ಬೀಡ್ಸ್ ಯಾವುದ್ರೊಳಗಿದೆ, ಇದರಲ್ಲಿ ಇದೆಯಾ ಅಂತಲೂ ಸಹ ನೋಡ್ಬೋದು. ತುಂಬ ಚೆನ್ನಾಗಿದೆ ಇದು, ನನಗೆ ಇಷ್ಟ ಆಯಿತು. ಮತ್ತು ಈ ರೀತಿ ಹಾಕಿಡೋಕ್ಕೂ ತುಂಬ ಚೆನ್ನಾಗಿದೆ, ಸೇಫ್ಟಿಯಾಗಿರುತ್ತೆ. ಹಾಗಾಗಿ ನೋಡಿ, ನೀವು ಬೇಕು ಅಂದರೆ ಇದನ್ನು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು ಮೀಶೋಯಿಂದ. ಮೀಶೋ, ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲದರಲ್ಲೂ ಇರುತ್ತೆ. ನೋಡಿ, ನಿಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಇದನ್ನು ತೊಗೊಂಡು ಬೇಕು ಅಂದರೆ ಇಟ್ಕೋಬೋದು ಫ್ರೆಂಡ್ಸ್. ಇಷ್ಟು ಮೆಟೀರಿಯಲ್ಸ್ಗಳು ನಾನು ಇಲ್ಲಿ ತನಕ ಹೇಳಿದ್ದೆಲ್ಲ ಮೆಟೀರಿಯಲ್ಸು ನಾವು ಪೂರ್ತಿ ವರ್ಕನ್ನು ಮಾಡ್ತೀವಿ ಅನ್ನೋ ಅಷ್ಟರಲ್ಲಿ ಇಷ್ಟೆಲ್ಲ ಬೇಕಾಗುತ್ತೆ. ನಾವೊಂದು ಪರ್ಫೆಕ್ಟಾಗಿ ವರ್ಕ್ನ ಮಾಡ್ತೀವಿ ಅಂದರೆ ಇಷ್ಟೆಲ್ಲ ಮೆಟೀರಿಯಲ್ಸು ಫೈನಲಾಗಿ ಬೇಕಾಗುತ್ತೆ. ನೀವು ಸ್ಟಾರ್ಟಿಂಗು ಮೊದಲು ಕಲಿಯೋದನ್ನು ನೋಡ್ಕೊಳ್ಳಿ, ಆಮೇಲೆ ಉಳಿದೆಲ್ಲ ಮೆಟೀರಿಯಲ್ಸು ತಾನಾಗೆ ನೀವೇ ತಗೊಳ್ತೀರಾ. ಫಸ್ಟು ಬೇಸಿಕ್ ಡಿಸೈನ್ ಎಲ್ಲ ಚೆನ್ನಾಗಿ ಕಲ್ತ್ಕೊಳ್ಳಿ, ಆಮೇಲೆ ಸಿಂಪಲ್ ಡಿಸೈನ್ಗಳನ್ನ ಹೇಳ್ಕೊಡ್ತೀನಿ. ಸಿಂಪಲ್ ಡಿಸೈನ್ ಎಲ್ಲ ಆದಮೇಲೆ ನಿಮಗೆ ಆರಾಮಾಗಿ ನೆಕ್ ಡಿಸೈನು ಎಲ್ಲ ಆರಾಮಾಗಿ ಬರುತ್ತೆ. ಮತ್ತು ಸ್ಯಾರಿ ಕುಚ್ಚು ವರ್ಕನ್ನು ಸಹ ಮಾಡ್ಬೋದು, ಅದನ್ನು ಸಹ ನೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಮಿಷಿನ್ ವರ್ಕ್ ಮಾಡ್ತೀವಿ ಅಂದರೆ ಇಷ್ಟು ಮೆಟೀರಿಯಲ್ಸ್ ಬೇಕಾಗುತ್ತೆ. ನೀವು ಬೇಸಿಕ್ಕಿಗೋಸ್ಕರ ಈಗ ಕಲಿತಾ ಇದ್ದೀವಿ ಅನ್ನೋದಾದರೆ ನೋಡಿ, ನೀವೀಗ ನಾನು ವಿಡಿಯೋನ ನೋಡಿ ಈಗ ಕಲಿಬೇಕು ಅಂತ ಅನ್ಕೊಂಡಿದ್ದೀನಿ, ನಾನು ಕಲಿಬೇಕು. ಏನು ಸ್ಟಾರ್ಟಿಂಗ್ ಪಾಯಿಂಟು ನಾವು ಯಾವುದನ್ನ ಯೂಸ್ ಮಾಡಬೇಕು ರಿಂಗನ್ನ ಅಂತ ಏನಾದ್ರು ಅಂದ್ಕೊಂಡ್ರೆ ನೋಡಿ, ಈ ಸೈಜ್ ಅಂತ ತಗೊಳ್ಳಿ. 10 ನಂಬರು, 10 ನಂಬರು, 11 ನಂಬರು ತೊಗೊಂಡು ನೀವು ವರ್ಕ್ ಮಾಡೋದ್ರಿಂದ ನಿಮಗೆ ಈ ರೀತಿ ರಿಂಗನ್ನು ರೊಟೇಟ್ ಮಾಡೋದು ನಿಮಗೆ ಪ್ರಾಕ್ಟೀಸ್ ಮಾಡುವಾಗಲೇ ಬಂದ್ಬಿಡುತ್ತೆ. ಅದು ಕಷ್ಟ ಆಗುತ್ತೆ ಅಂದರೆ ನೋಡಿ, ಸ್ಟಾರ್ಟಿಂಗ್ ಪಾಯಿಂಟು ಬೇಕು ಅಂದರೆ ನೀವು ಹೀಗೆ 7ನೇ ನಂಬರ್ ಒಂದು ಬೇಕಾದ್ರೆ ತೊಗೋಬೋದು. ಇದನ್ನು ಯಾವಾಗ ತೊಗೊಳ್ಳಿ ಅಂದರೆ ಸ್ವಲ್ಪ ವರ್ಕನ್ನು ಮಾಡಿ ನೋಡಿ, ಈ ರೀತಿ ವರ್ಕನ್ನು ಮಾಡಿ ನೋಡಿ. ಫಸ್ಟ್ ಕ್ಲಾಸಲ್ಲಿ ಈ ರೀತಿ ಎಲ್ಲ ಬೇರೆ ಬೇರೆ ಡಿಸೈನ್ ಇರುತ್ತೆ, ಇದೇ ಡಿಸೈನ್ ಇರಲ್ಲ, ಬೇರೆ ಬೇರೆ ಡಿಸೈನ್ ಎಲ್ಲ ತೋರಿಸ್ಕೊಡ್ತೀನಿ. ಈ ರೀತಿ ಸ್ಟಾರ್ಟಿಂಗ್ ಮಾಡುವಾಗ ನೋಡಿ, ಈ ರಿಂಗನ್ನು ನೀವು ಉಪಯೋಗಿಸ್ಕೋಬೋದು. ಇದು ಚಿಕ್ಕದಾಗುತ್ತೆ, ನಾವು ಲೆಂತೆ ಮಾಡ್ಕೋತೀವಿ ಅಂದಾಗ ನೋಡಿ, ಈ ರಿಂಗನ್ನು ಸ್ವಲ್ಪ ದೊಡ್ಡದು ರಿಂಗನ್ನು ಹಾಕಿದ್ರೆ ಲೆಂತ್ ಸ್ವಲ್ಪ ಜಾಸ್ತಿ ಬರುತ್ತೆ, ನಾವು ಪ್ರಾಕ್ಟೀಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಚಿಕ್ಕ ಜಾಸ್ತಿ ನೀವು ಇದನ್ನ ಇಷ್ಟರಲ್ಲಿ ನೀವು ಕಲಿಬೇಕು.
12ನೇ ನಂಬರು, 10ನೇ ನಂಬರು ಮತ್ತು 7ನೇ ನಂಬರು, ಇಷ್ಟು ರಿಂಗಲ್ಲಿ ಯಾವುದಾದ್ರೂ ಸರಿ. ನಿಮ್ಮ ಹತ್ರ 7ನೇ ರಿಂಗ್ ಇದೆ ಅಂದರೆ ಅದರಲ್ಲೇ ಕಲ್ತ್ಕೊಳ್ಳಿ, ಇಲ್ಲ 11ರದ್ದಿದೆ ಅಂದರೆ 10ರದ್ದಿದೆ ಅಂದರೆ ಅದರಲ್ಲೇ ಕಲ್ತ್ಕೊಳ್ಳಿ. ಆರಾಮಾಗಿ ನೋಡಿ. ಇಷ್ಟು ಬೇಕಾಗುತ್ತೆ ನೋಡಿ, ರಿಂಗ್ ಬೇಕಾಗುತ್ತೆ ನಿಮಗೆ. ಕಟರ್ ಅನ್ನೋದೊಂದು ತಗೊಳ್ಳಿ, ಕಟರ್ ಬೇಕು. ಮಿಷಿನ್ ಹತ್ರ ಕತ್ರಿನ ಇಟ್ಕೊಂಡು ಕಟ್ ಮಾಡೋಕ್ಕಾಗಲ್ಲ, ಥ್ರೆಡ್ ಅಷ್ಟೇ ಎಲ್ಲ ಕಟ್ ಮಾಡೋದಲ್ಲಿ. ಅದಕ್ಕೋಸ್ಕರ ಮಾರ್ಕರ್ ಪೆನ್ಸಿಲ್ ತಗೊಳ್ಳಿ, ಇಲ್ಲ ಮಾರ್ಕರ್ ಪೀಸ್ನ ತಗೊಳ್ಳಿ. ಜರಿ ಥ್ರೆಡ್ಡು ಬೇಕೇ ಬೇಕು, ಯಾಕೆಂದರೆ ಜರಿ ಥ್ರೆಡ್ಡಲ್ಲೂ ನೀವು ಸ್ಟಿಚ್ ಮಾಡೋದನ್ನ ಕಲೀಲೇಬೇಕಾಗುತ್ತೆ. ಇನ್ನು ಸೂಜಿ ಅನ್ನೋದು ಬೇಕೇ ಬೇಕು. ರಾಲ್ಸನ್ ಮಿಷಿನ್ ಅವರೇ ಹೇಳಿರ್ತಾರೆ 16 ಇಲ್ಲ 14 ನಂಬರು ಸೂಜಿ ನಿಮ್ಗೆ ಬೇಕಾಗುತ್ತೆ. ಮತ್ತೆ ಬಾಬಿನ್ಗೆ ಹಾಕೋಕೆ ಥ್ರೆಡ್ಡು ಬೇಕಾಗುತ್ತೆ. ಇನ್ನು ಮೇಲ್ಗಡೆ ನಾವು ಮ್ಯಾಚಿಂಗ್ ಹಾಕೊಳ್ಳೋದಕ್ಕೆ ಈ ರೀತಿ ಥ್ರೆಡ್, ಒಳಗಡೆಗೆ ಮಾತ್ರ ಈ ರೀತಿ ವೈಟ್ ಥ್ರೆಡ್ ಬೇಕಾಗುತ್ತೆ, ಮೇಲ್ಗಡೆಗೆ ನಮಗೆ ಈ ರೀತಿ ಸಿಲ್ಕ್ ಥ್ರೆಡ್ಗಳು ಬೇಕಾಗುತ್ತೆ. ಇಷ್ಟಷ್ಟೇ ನಿಮಗೆ ಬೇಸಿಕ್ ಆಗಿ ಬೇಕಾಗಿರೋದು ಇಷ್ಟೇ. ಒಂದು ಬ್ಲೌಸ್ ಪೀಸ್ ತಗೊಳ್ಳಿ, ಇಲ್ಲಾಂದ್ರೆ ಈ ರೀತಿ ಕಾಟನ್ ಬಟ್ಟೆನ ತಗೊಳ್ಳಿ, ಯಾವುದಾದ್ರೂ ಓಕೆ. ಇಷ್ಟು ನಿಮಗೆ ಕಲಿಯುವಂಥ ಮೆಟೀರಿಯಲ್ಸ್ಗಳು ಇಷ್ಟು ಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಥ್ರೆಡ್ ಇಷ್ಟೆಲ್ಲ ಬೇಕಾಗೋದಿಲ್ಲ ನೀವು ಕಲಿಯೋಕ್ಕೆ. ನಿಮ್ಮ ಇದರಲ್ಲಿ ಯಾವುದಾದ್ರೂ ಕ್ವಾಲಿಟಿ ಚೆನ್ನಾಗಿರೋದನ್ನೇ ತಗೊಳ್ಳಿ. ಇದು ಸ್ವಲ್ಪ ಪ್ರೈಸ್ ಜಾಸ್ತಿ ಬರುತ್ತೆ. ಇದು ಒಂದು ಪೀಸು 25, 28 ಇರುತ್ತೆ. 25ಗೆ ನಾನು ತಂದಿದ್ದು ಬುಲೆಟ್ ಕಂಪ್ನಿ. ಇದೆಲ್ಲ ಕಮ್ಮಿ ಸಿಗುತ್ತೆ, 18, 20 ಹಿಂಗೆಲ್ಲ ಸಿಗುತ್ತೆ. ಈ ಥ್ರೆಡ್ಗಳು, ರಾಜು ಥ್ರೆಡ್ಗಳು 20 ರೂಪಾಯಿಗೆಲ್ಲ ಸಿಗುತ್ತೆ. ನೋಡಿ ಯಾವ ಸಿಗುತ್ತೆ ಅದನ್ನ ನೀವು ಒಂದು ಎರಡನ್ನು ತಗೊಳ್ಳಿ ಸಾಕು, ಇಷ್ಟನ್ನು ತಗೊಳ್ಳಿ ಸಾಕು. ಯಾವುದಾದ್ರೂ ಎರಡು ಕಲರ್ನ ತಗೊಂಡು ನೀವು ಈ ಏನು ಬ್ಲೌಸ್ ಪೀಸ್ನ ತಗೊಂಡಿರ್ತೀರಿ ಬಟ್ಟೆನ, ಅದ್ರ ಮೇಲೆ ನಾನು ಹೇಳ್ಕೊಡೋ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀನಲ್ವ, ಅದನ್ನ ವರ್ಕ್ ಮಾಡಿ ವರ್ಕ್ ಮಾಡಿ ಕಲೀರಿ. ಆಮೇಲೆ ನಿಮಗೆ ನೆಕ್ಸ್ಟು ಏನೇನು ಮೆಟೀರಿಯಲ್ಸ್ ಬೇಕಾಗುತ್ತೆ, ಏನೇನು ಮಾಡ್ಬೋದು ಎಲ್ಲನೂ ಹೇಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಹೇಳಿರೋ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಆದರೆ ವಿಡಿಯೋದಲ್ಲಿ ಹೇಳಿ ಕಮೆಂಟ್ ಮಾಡಬೇಡಿ, ಯಾಕೆಂದರೆ ವಿಡಿಯೋದಲ್ಲಿ ಹೇಳಿರೋದನ್ನೇ ಮತ್ತೆ ಕಮೆಂಟಲ್ಲೂ ಬರೀಬೇಕು ಅಂದರೆ ನೀವು ಪೂರ್ತಿ ವಿಡಿಯೋ ನೋಡಿಲ್ಲ ಅಲ್ಲಿ ಅಂತಲೇ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ಅದರಲ್ಲೂ ಏನಾದ್ರು ಮಾಹಿತಿ ಹೇಳಿಲ್ಲ ಅನ್ನೋದನ್ನ ಕಮೆಂಟಲ್ಲಿ ಕೇಳಿ. ಆದಷ್ಟು ನಾನು ನಿಮಗೆ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಕೊಡ್ತೀನಿ ಫ್ರೆಂಡ್ಸ್, ಉತ್ತರ ಕೊಡ್ತೀನಿ ನಿಮಗೆ ಏನಾದ್ರು ಡೌಟ್ ಇದ್ದರೆ. ಇಷ್ಟು ನಿಮಗೆ ಮಿಷಿನ್ ವರ್ಕ್ನ ಮಾಡೋದಕ್ಕೆ ಬೇಕಾಗುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನನ್ನ ಹತ್ರ ಇರೋದು ಮಿಷಿನ್ ಯಾವುದು, ಮತ್ತು ಸ್ಟಾರ್ಟಿಂಗ್ ಕ್ಲಾಸಲ್ಲಿ ನಾವು ಏನನ್ನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಏನು ಅಂತ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ನೀವು ಕಲಿಬೇಕು ಅಂತ ಅನ್ಕೊಂಡಿದ್ರೆ ಇಷ್ಟು ಮೆಟೀರಿಯಲ್ಸನ್ನು ನೀವು ಜೋಡಿಸಿ ಇಟ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಯಾವ್ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ದೋ ಅದನ್ನು ಮುಚ್ಚು ಮರೆ ಇಲ್ದೇ ನೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾಕೆಂದರೆ ಕಲಿಬೇಕು ಅಂತ ಇದ್ದವ್ರಿಗೆ ಯಾರಾದರೂ ಒಂದು ಸಹಾಯ ಮಾಡಿದ್ರೆ ಎಷ್ಟು ನಮಗೆ ಸಂತೋಷ ಆಗುತ್ತೆ ಅನ್ನೋದು ನನಗೆ ಗೊತ್ತು. ಯಾಕೆಂದರೆ ನನಗೂ ಅಷ್ಟೇ, ನನಗೂ ಸಪೋರ್ಟ್ ಮಾಡಿದವರಿದ್ದಾರೆ. ನಾನು ಕ್ಲಾಸಸ್ ಆನ್ಲೈನಲ್ಲಿ ಕ್ಲಾಸಲ್ಲಿ ಕಲ್ತಿದ್ದು, ಮತ್ತು ಹೆಲ್ಪ್ ಮಾಡಿದವ್ರನ್ನೆಲ್ಲ ನಾನು ಯಾವ್ಯಾವ ರೀತಿ ಕಲಿತೆ, ನನಗೆ ಯಾವ ರೀತಿ ಕೆಲವರು ಹೆಲ್ಪ್ನ ಮಾಡಿದ್ರು, ನನಗೆ ಗೊತ್ತಿಲ್ಲದೆ ಇರೋದನ್ನ ಯಾವ ರೀತಿ ಕೇಳ್ಕೊಂಡೆ, ಅದನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದವ್ರಿಗೆಲ್ಲ ಧನ್ಯವಾದಗಳು. ಮತ್ತು ಇದನ್ನು ಉಪಯೋಗಿಸ್ಕೊಳ್ಳಿ, ಮನೇಲೇ ಇಟ್ಕೊಂಡು ಮಾಡ್ಕೋಬೋದು ಆರಾಮಾಗಿ. ಇದು ಬರೀ ಬ್ಲೌಸ್ಗಳಿಗೆ ಹಾಕಬೇಕು ಅಂತ ಏನಿಲ್ಲ, ಬ್ಲೌಸ್ಗೆ ಹಾಕ್ಬೋದು, ಡ್ರೆಸ್ಸಿಗೆ ಹಾಕ್ಬೋದು. ಕೊನೆಗೆ ಏನೂ ಮಾಡಲಿಲ್ಲ ಅಂದರೆ ಸ್ಯಾರಿ ಕುಚ್ಚನ್ನು ವರ್ಕನ್ನು ಮಾಡ್ಕೋಬೋದು. ನೋಡಿ, ಈ ರೀತಿ ಬ್ಲೌಸ್ಗಳಿಗೂ ಹಾಕೋಬೋದು. ನಾನು ಹಾಗೇನೆ ಸ್ಯಾರಿ ಕುಚ್ಚು ಬಿಸ್ನೆಸ್ ಮಾಡೋದ್ರಿಂದ ನಾನು ನೋಡಿ ಈ ರೀತಿ ಎಲ್ಲ ಟ್ರೈ ಮಾಡಿದ್ದೆ. ಈ ರೀತಿ ಎಲ್ಲ ಈ ರೀತಿ ಮಾಡ್ಕೊಂಡು ಹೇಗೆ ಹಾಕ್ಬೋದು ವರ್ಕನ್ನು ಅಂತ ಈ ರೀತಿ ಎಲ್ಲ ಟ್ರೈ ಮಾಡಿದ್ದು. ನನ್ನ ಕ್ಲಾಸಲ್ಲಿ ಬರೀ ಬ್ಲೌಸ್ಗಳಿಗೆ ಮಾತ್ರ ವರ್ಕು ಅಲ್ಲ, ನಾನು ಸ್ಯಾರಿ ಕುಚ್ಚುಂದು ಎಡ್ಜಿಗೆಲ್ಲ ಹೇಗೆ ಮಾಡ್ತೀನಿ ವರ್ಕು ಅನ್ನೋದನ್ನು ಸಹ ಹೇಳ್ಕೊಡ್ತೀನಿ. ಮಿಸ್ ಮಾಡ್ದಂಗೆ ಕ್ಲಾಸ್ನ ಮಿಸ್ ಮಾಡಬೇಡಿ. ಆದರೆ ನೀವು ಬ್ಲೌಸ್ಗಳಿಗೆ ಹಾಕೊಳ್ಳಿ, ಇಲ್ಲ ನಮಗೆ ಮೆಜರ್ಮೆಂಟು ಅದೆಲ್ಲ ನಮಗೆ ಕಷ್ಟ ಆಗುತ್ತೆ ಅಂದರೆ ಸ್ಯಾರಿ ಕುಚ್ಚು ವರ್ಕನ್ನ ನೀವು ಬೇಕಾದ್ರೆ ನಾನು ಸ್ಯಾರಿ ಕುಚ್ಚು ಡಿಸೈನ್ಸ್ಗಳನ್ನೆಲ್ಲ ಹಾಕಿದ್ದೀನಿ. ಕ್ರೋಶ ವರ್ಕು ಮತ್ತು ಕ್ರೋಶ ವರ್ಕ್ ಬರದೇ ಇದ್ದವ್ರಿಗೆ ಹಾಗೇನೆ ಕಲಿಯುವಂಥದ್ದು, ಬರೀ ಸೂಜಿ ದಾರದಿಂದ ಎಲ್ಲ ಮಾಡುವಂಥದ್ದನ್ನು ಹೇಳ್ಕೊಟ್ಟಿದ್ದೀನಿ. ಹಾಗೇನೆ ಅಷ್ಟನ್ನ ಕಲ್ತ್ಕೊಂಡು ನೀವು ಈ ರೀತಿ ಎಂಬ್ರಾಯ್ಡ್ರಿ ವರ್ಕನ್ನು ಕಲ್ತ್ಕೊಂಡ್ರೆ ಸಹ ಈಗ ಆಲ್ರೆಡಿ ಬ್ಲೌಸಿಗೆ ಹಾಕ್ಸೆ ಹಾಕಿಸ್ತಾರೆ, ಅದೇ ಡಿಸೈನ್ ನಾವು ಪಲ್ಲುಗೆ ಹಾಕಿ ಕುಚ್ಚನ್ನು ಹಾಕ್ಬೋದು. ಅದನ್ನು ನಾನು ಡಿಸೈನ್ಗಳನ್ನ ತೋರಿಸ್ಕೊಡ್ತೀನಿ. ಈಗಾಗಲೇ ಒಂದು 2-3 ವೀಡಿಯೋನ ಹಾಕಿದ್ದೀನಿ ಅದ್ರ ಬಗ್ಗೆನೂ. ನೋಡಿ, ನಾವು ಈ ರೀತಿ ಚಿಕ್ಕ ರಿಂಗ್ ಏನು ಬರುತ್ತೆ ಅದರಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿರೋ ಬುಟ್ಟೋಸ್ಗಳನ್ನು ಹಾಕೋಬೋದು. ನೋಡಿ, ಈ ರೀತಿ ಡಿಸೈನ್ನ ಕಲಿಯುವಾಗ ನಾವು ಸಣ್ಣ ಫ್ರೇಮನ್ನು ಹಾಕೊಂಡ್ರೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಡಿಸೈನು ಇದನ್ನೆಲ್ಲ ಕಲಿಯೋಕ್ಕೆ ನಮಗೆ ರೊಟೇಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಸಣ್ಣ ರಿಂಗ್ ಬೇಕು ಅಂತ ಹೇಳಿದ್ದು. ನೆಕ್ಸ್ಟ್ ಕ್ಲಾಸಲ್ಲಿ ಮಿಷಿನ್ ಮತ್ತೆ ರಿಂಗಿಗೆ ಬಟ್ಟೆ ಹೇಗೆ ಫಿಟ್ ಮಾಡೋದು ಎಲ್ಲ ಹೇಳ್ಕೊಡ್ತೀನಿ, ಮಿಸ್ ಮಾಡ್ದಂಗೆ ನೋಡಿ. ವಿಡಿಯೋ ಲೆಂತ್ ಆಗುತ್ತೆ ಫ್ರೆಂಡ್ಸ್, ಸಾಕು. ಈಗ ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಿರೋ ಮಾಹಿತಿಗಳನ್ನೆಲ್ಲ ಹೇಳ್ಕೊಡ್ತೀನಿ.